ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡದಲ್ಲಿ ಕಾನೂನು ಯೂಟ್ಯೂಬ್ ಚಾನಲ್. ಅನೇಕ ರೈತರು ಅಥವಾ ಭೂಮಾಲೀಕರು ಇನ್ನೂ ಕೂಡ ಜಮೀನಿನ ದಾಖಲೆಗಳನ್ನು ತಮ್ಮ ಹೆಸರಿಗೆ ಬದಲಾಯಿಸ್ಕೊಂಡಿರಲ್ಲ. ಅಂದರೆ ಪಹಣಿಯಲ್ಲಿ ಮುತ್ತಾತನ ಹೆಸರು, ತಾತನ ಹೆಸರು ಅಥವಾ ತಂದೆ ತಾಯಿಯ ಹೆಸರೇ ಬರ್ತಾ ಇರುತ್ತೆ. ಬಟ್ ಅವರು ಬದುಕಿ ಇರೋದಿಲ್ಲ. ಇಂತಹ ದಾಖಲೆಗಳನ್ನು ನವೀಕರಿಸಿಕೊಳ್ಳೋದು ತುಂಬಾ ಅಗತ್ಯವಾಗಿರುತ್ತೆ. ಪಹಣಿಯಲ್ಲಿ ಹಿರಿಯರ ಹೆಸರು ಇದ್ದಾಗ ಅವರ ಮರಣದ ನಂತರ ಪೌತಿ ಖಾತೆಯಡಿ ನಿಮ್ಮ ಹೆಸರಿಗೆ ಮಾಡಿಸುವಂತಹ ವಿಧಾನದ ಬಗ್ಗೆ ನೋಡ್ತಾ ಹೋಗೋಣ. ವಿಡಿಯೋ ನೋಡೋದಕ್ಕೂ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಷಯನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ಅವರ ಜಮೀನು, ಅವರ ಆಸ್ತಿ ಅವರ ಬದುಕಿನ ಆಧಾರ ಆಗಿರುತ್ತೆ. ನಿಮ್ಮ ಆಸ್ತಿ ಸಂಬಂಧಿತ ದಾಖಲೆಗಳು ಸರಿಯಾಗಿರೋದು ಅತ್ಯಂತ ಮುಖ್ಯ ಆಗಿರುತ್ತೆ. ನೀವು ಪಹಣಿ ಪತ್ರವನ್ನು ಇನ್ನೂ ಕೂಡ ಬದಲಾಯಿಸದೆ, ಅಂದರೆ ತಂದೆ ಅಥವಾ ತಾತನ ಹೆಸರಿನಲ್ಲಿ ಇಟ್ಕೊಂಡಿದ್ರೆ ಆದಷ್ಟು ಬೇಗ ನಿಮ್ಮ ಹೆಸರಿಗೆ ಪೌತಿ ಖಾತೆಯನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ಇದು ಕೇವಲ ಒಂದು ದಾಖಲೆ ಬದಲಾವಣೆ ಅಲ್ಲ, ನಿಮ್ಮ ಭೂಮಿಯ ಮೇಲೆ ಕಾನೂನಾತ್ಮಕ ಹಕ್ಕನ್ನು ಪಡೆಯುವ ಮೊದಲ ಹೆಜ್ಜೆ ಆಗಿರುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಸರ್ಕಾರವು ಅನೇಕ ಕೃಷಿ ಹಾಗೂ ಭೂ ಸಂಬಂಧಿತ ಯೋಜನೆಗಳನ್ನು ಪಹಣಿ ಪತ್ರದಲ್ಲಿ ಹೆಸರು ಇರುವ ರೈತರಿಗೆ ಮಾತ್ರ ನೀಡ್ತಾ ಇದೆ. ಹೀಗಾಗಿ ಪಹಣಿ ದಾಖಲೆ ಹಳೆಯ ಹೆಸರಿನಲ್ಲಿ ಉಳಿದಿದ್ರೆ ಸರ್ಕಾರದ ಯಾವುದೇ ಯೋಜನೆಯ ಪ್ರಯೋಜನವನ್ನು ಪಡೆಯೋದಕ್ಕೆ ಸಾಧ್ಯವಾಗಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಪೌತಿ ಖಾತೆ ಮಾಡಿಸ್ಕೊಳ್ಳೋದು ಅತ್ಯಂತ ಮುಖ್ಯ ಆಗುತ್ತೆ. ಪಹಣಿ ವರ್ಗಾವಣೆ ವಿಧಾನ ಹೇಗೆ, ಅಗತ್ಯ ದಾಖಲೆಗಳು ಏನೇನು ಬೇಕು, ಆನ್ಲೈನ್ ವಿಧಾನಗಳ ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ನೋಡಬಹುದು. ಪಹಣಿ ಅಥವಾ ಆರ್ ಟಿ ಸಿ ಅಂದರೆ ಆರ್ ಟಿ ಸಿನಲ್ಲಿ ಆರ್ ಅಂದರೆ ರೆಕಾರ್ಡ್ ಆಫ್ ರೈಟ್ಸ್, ಟಿ ಅಂದರೆ ಟೆನೆನ್ಸಿ, ಸಿ ಅಂದರೆ ಕ್ರಾಪ್ಸ್ ಇನ್ಫಾರ್ಮೇಷನ್ ಎಂಬುದು ಭೂಮಿಯ ಒಂದು ಮಾಲೀಕತ್ವವನ್ನು ಅದರಲ್ಲಿ ನಾವು ತಿಳ್ಕೊಳ್ಬೋದು. ಭೂಮಿಯ ಮಾಲೀಕರು ಯಾರು, ಭೂಮಿಯ ವಿಸ್ತೀರ್ಣ ಎಷ್ಟಿದೆ, ತೆರಿಗೆ ಪಾವತಿ, ಬೆಳೆ ಮಾಹಿತಿ, ಹಕ್ಕು ಹಸ್ತಾಂತರ ಮತ್ತು ಸಾಲದ ವಿವರಗಳನ್ನು ಒಳಗೊಂಡಿರುವಂತಹ ಅತ್ಯಂತ ಪ್ರಮುಖ ಭೂ ದಾಖಲೆ ಆಗಿರುತ್ತೆ ಈ ಪಹಣಿ ಅನ್ನುವಂಥದ್ದು. ಒಬ್ಬ ವ್ಯಕ್ತಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಬೇಕು ಅಂದರೆ ಆತನ ಜಾತಕವನ್ನು ನೋಡಿದ ತಕ್ಷಣ ತಿಳಿದುಕೊಳ್ಬೋದು. ಹಾಗೆ ಒಂದು ಭೂಮಿಯ ಬಗ್ಗೆ ತಿಳಿದುಕೊಳ್ಬೇಕು ಅಂದರೆ ಆ ಭೂಮಿಯ ಪಹಣಿ ಪತ್ರಿಕೆಯನ್ನು ನೋಡಿದರೆ ಆ ಭೂಮಿಯ ಸಂಪೂರ್ಣ ವಿವರ ನಮಗೆ ತಿಳಿದು ಬಿಡುತ್ತೆ. ಈ ಪಹಣಿ ಪತ್ರದ ಆಧಾರದ ಮೇಲೆ ರೈತರು ಕೃಷಿ ಸಾಲವನ್ನು ಪಡೆದುಕೊಳ್ಬಹುದು, ಸರ್ಕಾರದ ಬೆಳೆ ಪರಿಹಾರ ಯೋಜನೆಗಳಿಗೆ ಅರ್ಜಿ ಹಾಕಬಹುದು, ಸರ್ಕಾರದ ಹಲವಾರು ಯೋಜನೆಗಳ ಪ್ರಯೋಜನವನ್ನು ಪಡೆದುಕೊಳ್ಬಹುದು. ಪಹಣಿ ಪತ್ರ ಸರಿಯಾಗಿಲ್ದಿದ್ರೆ ಅಥವಾ ಪಹಣಿ ಪತ್ರದಲ್ಲಿ ತಂದೆ ಅಥವಾ ತಾತನ ಹೆಸರು ಉಳಿದಿದ್ರೆ ಅಥವಾ ಹೆಸರಿನಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ರೆ, ಹಕ್ಕು ವರ್ಗಾವಣೆ ಮಾಡಿಲ್ಲ ಅಥವಾ ಖಾತೆ ಸಂಖ್ಯೆ ಸರಿಯಾಗಿಲ್ಲ, ಇಂತಹ ಸಂದರ್ಭಗಳಲ್ಲಿ ಸರ್ಕಾರದ ಸಹಾಯಧನ ಆಗಿರ್ಬೋದು, ಸಾಲ ಮತ್ತು ಪರಿಹಾರ ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದ್ರೂ ಕೂಡ ಅರ್ಜಿ ರದ್ದಾಗುತ್ತೆ. ಹೀಗಾಗಿ ಈ ಎಲ್ಲ ದಾಖಲೆಗಳು ಸರಿಯಾಗಿ ನವೀಕರಿಸಿಕೊಳ್ಳೋದು ರೈತರ ಭವಿಷ್ಯದ ದೃಷ್ಟಿಯಿಂದ ಅತ್ಯಂತ ಮುಖ್ಯ ಆಗುತ್ತೆ. ನಿಮ್ಮ ಹಿರಿಯರ ಹೆಸರಿನಲ್ಲಿರುವ ಜಮೀನಿನ ದಾಖಲೆಗಳನ್ನು ನಿಮ್ಮ ಹೆಸರಿಗೆ ಮಾಡಿಸುವಂತಹ ವಿಧಾನ ಅಂದರೆ ಪೌತಿ ಖಾತೆ ಅಡಿ ಮಾಡಿಸ್ಕೊಳ್ಬೋದು. ಹಾಗಾದರೆ ಪೌತಿ ಖಾತೆ ಅಂದರೆ ಏನು ಅನ್ನೋದನ್ನು ನೋಡೋದಾದರೆ, ಪೌತಿ ಖಾತೆ ಅಂದರೆ ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಜಮೀನಿನ ಹಕ್ಕು ವರ್ಗಾವಣೆ ಮಾಡುವಂತಹ ಪ್ರಕ್ರಿಯೆ. ಉದಾಹರಣೆಗೆ, ತಂದೆ ಅಥವಾ ತಾತನ ಹೆಸರಿನಲ್ಲಿದ್ದ ಭೂಮಿಯನ್ನು ಅವರ ಮರಣದ ನಂತರ ಪೌತಿ ಖಾತೆ ಅಡಿ ಅವರ ಮಗ ಅಥವಾ ಮೊಮ್ಮಗನ ಹೆಸರಿಗೆ ಬದಲಾಯಿಸೋದು ಪೌತಿ ಖಾತೆ. ಪೌತಿ ಖಾತೆಗೆ ಅಗತ್ಯ ದಾಖಲೆಗಳು ಅಂದರೆ ಹಿಂದಿನ ಮಾಲೀಕರ ಪಹಣಿ ಪತ್ರ, ವಾರಸುದಾರರ ಪ್ರಮಾಣ ಪತ್ರ, ಡೆತ್ ಸರ್ಟಿಫಿಕೇಟ್ ಅಂದರೆ ಮರಣ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಪ್ರತಿಗಳು, ತೆರಿಗೆ ಪಾವತಿ ರಶೀದಿ, ಪ್ರಾಪರ್ಟಿ ಓನರ್ಶಿಪ್ ಡಾಕ್ಯುಮೆಂಟ್ಸ್ಗಳು, ಅರ್ಜಿದಾರರ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಪೌತಿ ಖಾತೆ ಪ್ರಕ್ರಿಯೆಯನ್ನು ಮಾಡಲು ತಹಶೀಲ್ದಾರ್ ಕಚೇರಿಗೆ ಅರ್ಜಿಯನ್ನು ಹಾಕ್ಬೋದು. ಪೌತಿ ಪ್ರಕ್ರಿಯೆಯ ಅಧಿಕೃತ ಪ್ರಾಧಿಕಾರ ತಹಶೀಲ್ದಾರ್ ಆಫೀಸ್ ಆಗಿರುತ್ತೆ. ಇಲ್ಲಿ ನೇರವಾಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಅಥವಾ ಆನ್ಲೈನ್ ಮೂಲಕ land records dot Karnataka dot government dot in ಪೋರ್ಟಲ್ನಲ್ಲಿ ಅಪ್ಲೈ ಫಾರ್ ಮ್ಯುಟೇಷನ್ ಆಯ್ಕೆಯನ್ನು ಮಾಡಿಕೊಂಡು ಅಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಅಥವಾ ನಾಡ ಕಚೇರಿ ಅಥವಾ ಗ್ರಾಮ ಒನ್ ಕೇಂದ್ರ ಇಲ್ಲಿ ಮ್ಯುಟೇಷನ್ ಅಪ್ಲಿಕೇಶನನ್ನು ಸಲ್ಲಿಸಿದರೆ ಅದು ನೇರವಾಗಿ ಕಂದಾಯ ಇಲಾಖೆಗೆ ಹೋಗುತ್ತೆ. ಪೌತಿ ಪ್ರಕ್ರಿಯೆ ಸಮಯ ಅಂತಂದರೆ ಸಾಮಾನ್ಯವಾಗಿ ಹದಿನೈದರಿಂದ ಮೂವತ್ತು ದಿನಗಳು ಇರುತ್ತೆ. ಮೂವತ್ತು ದಿನಗಳ ಒಳಗೇನೆ ನಿಮಗೆ ಹೊಸ ಆರ್ ಟಿ ಸಿ ದೊರೆಯುತ್ತೆ. ಪೌತಿ ಖಾತೆ ಮಾಡಿದ ನಂತರದ ಪ್ರಯೋಜನ ಅಂತಂದರೆ ಜಮೀನು ಕಾನೂನಿನ ಪ್ರಕಾರ ನಿಮ್ಮ ಹೆಸರಿನಲ್ಲಿ ದಾಖಲಾಗುತ್ತೆ. ಯಾವುದೇ ಸಾಲ, ಬೆಳೆ ಪರಿಹಾರ ಅಥವಾ ಯೋಜನೆಗೆ ನೀವು ಅರ್ಜಿಯನ್ನು ಹಾಕೋದಕ್ಕೆ ಸುಲಭ ಆಗುತ್ತೆ. ಭೂಮಿ ಹಕ್ಕು ಕುರಿತ ವಿವಾದಗಳು ನಿವಾರಣೆಯಾಗುತ್ತೆ. ಮುಂದಿನ ಪೀಳಿಗೆಗೂ ಕೂಡ ಸರಿಯಾದ ದಾಖಲೆಗಳು ಸಿಗುತ್ತೆ. ಆನ್ಲೈನ್ ಮೂಲಕ ಅಂದರೆ ಭೂಮಿ ಪೋರ್ಟಲ್ನಲ್ಲಿ ನಿಮ್ಮ ಹೆಸರಿನ ಪಹಣಿಯನ್ನು ನೀವು ಕಾಣಬಹುದು. ರೈತರು ಅಥವಾ ಭೂಮಾಲೀಕರು ಪಹಣಿ ಪತ್ರವನ್ನು ವರ್ಷಕ್ಕೊಮ್ಮೆ ಪರಿಶೀಲಿಸ್ತಾ ಇರಬೇಕಾಗತ್ತೆ. ಯಾವುದೇ ತಿದ್ದುಪಡಿ ಕಂಡು ಬಂದರೆ ತಕ್ಷಣ ನೀವು ನಾಡ ಕಚೇರಿಗೆ ಹೋಗಿ ಅಲ್ಲಿ ಅದರ ಬಗ್ಗೆಯನ್ನು ತಿಳಿದುಕೊಳ್ಬೋದು. ಅಂದರೆ ಯಾವ ರೀತಿ ತಿದ್ದುಪಡಿ ಆಗಿದೆ, ಇದು ಯಾಕೋ ಇದು ಬೇರೆ ಚೇಂಜಸ್ ಬರ್ತಾ ಇದೆ ಅಂಥೇಳಿ, ಅದು ಯಾಕೆ ಚೇಂಜಸ್ ಆಗಿದೆ ಎಲ್ಲವನ್ನ ಕೂಡ ನೀವು ತಿಳಿದುಕೊಳ್ಬೋದು. ಯಾವುದೇ ಖರೀದಿ ಅಥವಾ ಹಕ್ಕು ವರ್ಗಾವಣೆಯನ್ನು ಮಾಡಿದ ತಕ್ಷಣ ಮ್ಯೂಟೇಷನ್ಗೆ ಅರ್ಜಿ ಹಾಕೋದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಕಚೇರಿಯಲ್ಲಿ ಕೆಲಸ ವಿಳಂಬವಾದರೆ, ಅಂದರೆ ನೀವು ಯಾವುದೋ ಒಂದು ಅಪ್ಲಿಕೇಶನ್ ಕೊಟ್ಟಿರ್ತೀರಾ, ಅವರು ಅನಾವಶ್ಯಕವಾಗಿ ಕೆಲಸವನ್ನು ಮಾಡಿಕೊಡ್ದೇ ಸುಮ್ಮನೆ ಟೈಮನ್ನು ಎಳಿತಾ ಇರ್ತಾರೆ. ಆಗ ನೀವು ಸಕಾಲ ದೂರನ್ನು ಕೂಡ ಸಲ್ಲಿಸಬಹುದು. ಹೊಸ ಪಹಣಿ ಬಂದ ಬಳಿಕ ಅದರ ಪ್ರತಿಯನ್ನು ಸುರಕ್ಷಿತವಾಗಿಟ್ಕೊಳ್ಳಿ ಹಾಗೂ ಭೂಮಿ ಪೋರ್ಟಲ್ನಲ್ಲಿ ನೀವು ಅದನ್ನು ಪರಿಶೀಲಿಸ್ಕೊಳ್ಬೋದು. ಸೊ ನೋಡಿದ್ರಲ್ಲ, ಇನ್ನೂ ಕೂಡ ನಿಮ್ಮ ಜಮೀನಿನ ಪಹಣಿಯಲ್ಲಿ ತಾತ ಅಥವಾ ತಂದೆ ತಾಯಿ ಇವರ ಹೆಸರಿನಲ್ಲೇ ಪಹಣಿ ಬರ್ತಾ ಇದ್ದರೆ ಪೌತಿ ಖಾತೆಯಡಿ ನಿಮ್ಮ ಹೆಸರಿಗೆ ಮಾಡಿಸ್ಕೊಳ್ಳುವಂತಹ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಷಯ ನಿಮಗೆಲ್ಲ ಅರ್ಥ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you so much.